ವಿಶ್ವ ನಮೋಕಾರ ಮಂತ್ರ ದಿನಾಚರಣೆಯನ್ನು ಚಿಕ್ಕೋಡಿ ನಗರದಲ್ಲಿ ಜೈನ ಸಮಾಜದ ವತಿಯಿಂದ ಆಚರಿಸಲಾಯಿತು. ವಿಶ್ವ ನಮೋಕಾರ ಮಂತ್ರ ದಿನಾಚರಣೆಯ ಅಂಗವಾಗಿ ಚಿಕ್ಕೋಡಿ ನಗರದ ಹೃದಯ ಭಾಗವಾದ ಬಸ್ ನಿಲ್ದಾಣದ ಮಹಾವೀರ ಸ್ತಂಭದ ಬಳಿ ಸಮಸ್ತ ಜೈನ ಸಮಾಜದ ವತಿಯಿಂದ ಬೆಳಗ್ಗೆ ಎಂಟು ಗಂಟೆ ಒಂದು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತಾರು ನಿಮಿಷಗಳವರೆಗೆ ನಿರಂತರ ನಮೋಕಾರ ಮಂತ್ರದ ಜಪ ಮಾಡಲಾಯಿತು.
ವಜ್ಜಾಯಾಣಂ ನಮೋ ಲೋಕೆ ಸವ್ವಸಾಹುಣಂ ನಮೋ ಲೋಕೆ ಸವ್ವಸಾಹುಣಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ಯಾಣಂ ನಮೋ ವಜ್ಜಾಯಾಣಂ ನಮೋ ಲೋಕೆ ಸವ್ವಸಾಹುಣಂ ಆಯಾಣಂ ನಮೋ ಲೋಕೆ ಸವ್ವಸಾಹುಣಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಐರಿಯಾಣಂ ನಮೋ ನಮೋ ಸಿದ್ಧಾಣಂ ನಮೋ ಐರಿಯಾಣಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಐರಿಯಾಣಂ ನಮೋ ಸಿದ್ಧಾಣಂ ನಮೋ ಐರಿಯಾಣಂ ನಮೋ ವಜಾಯಾಣಂ ನಮೋ ಸಿದ್ಧಾಣಂ ನಮೋ ಐರಿಯಾಣಂ ನಮೋ ವಜಾಯಾಣಂ ನಮೋ ಲೋಕೆ ಸವ್ವಸಾಹುಣಂ ಜಾಯಾಣಂ ನಮೋ ಲೋಕೆ ಸವ್ವಸಾಹುಣಂ ನಮೋ ಅರಿಹಂತಾಣಂ ನಮೋ ವಜಾಯಾಣಂ ನಮೋ ಐರಿಯಾಣಂ ನಮೋ ವಜಾಯಾಣಂ ನಮೋ ವಜಾಯಾಣಂ ನಮೋ ಲೋಕೆ ಸವ್ವಸಾಹುಣಂ
ನಮೋ ಐರಿಯಾಣಂ ನಮೋ ವಜಾಯಾಣಂ ನಮೋ ಲೋಕೆ ಸವ್ವಸಾಹುಣಂ ನಮೋ ಐರಿಯಾಣಂ ನಮೋ ವಜಾಯಾಣಂ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಐರಿಯಾಣಂ ನಮೋ ವಜಾಯಾಣಂ ನಮೋ ಸಿದ್ಧಾಣಂ ನಮೋ ಐರಿಯಾಣಂ
ಸಿದ್ಧಾಣಂ ನಮೋ ಐರಿಯಾಣಂ ನಮೋ ವಜಾಯಾಣಂ
ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಐರ್ಯಾಣಂ ತಾಣಂ ನಮೋ ಸಿದ್ಧಾಣಂ ನಮೋ ಐರ್ಯಾಣಂ ನಮೋ ವಜಾಯಾಣಂ
ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಐರಿಯಾಣಂ
ವಸಾಹುಣಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಐರ್ಯಾಣಂ ನಮೋ ವಜಾಯಾಣಂ ನಮೋ ಲೋಯೆ ಸವ್ವಸಾಹುಣಂ
ನಮೋ ಅರ್ಯಂತಾನಂ ನಮೋ ಸಿದ್ಧಾನಂ ನಮೋ ಐರ್ಯಾಣಂ
ನಮೋ ಸಿದ್ಧಾನಂ ನಮೋ ಐರ್ಯಾಣಂ ಸವ್ವಸಾಹುಣಂ ನಮೋ ಅರ್ಯಂತಾನಂ ನಮೋ ನಮೋ ವಜ್ಜಾಯಾನಂ ನಮೋ ಲೋಯೆ ಸವ್ವಸಾಹುಣಂ.
ಈ ಸಂದರ್ಭದಲ್ಲಿ ಚಿಕ್ಕೋಡಿ ಚರಮೂರ್ತಿ ಮಠದ ಸಂಪಾದನಾ ಮಹಾಸ್ವಾಮಿಗಳು ಮಾತನಾಡಿ, ಮಹಾವೀರ ಬಸವೇಶ್ವರಂತಹ ಮಹಾಪುರುಷರನ್ನು ಒಂದೇ ಸಮುದಾಯಕ್ಕೆ ಸೀಮಿತ ಮಾಡಬಾರದು ಎಂದರು.
ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಎಲ್ಲ ಸಮಾಜದವರು, ಎಲ್ಲ ಜನರು ಸುಖವಾಗಿರಬೇಕು, ನೆಮ್ಮದಿಯಾಗಿರಬೇಕು ತಿಳ್ಕೊಂಡು ಬದುಕಿದಂಥವ್ರು. ಅದರಲ್ಲಿ ವಿಶೇಷವಾಗಿ ಇಪ್ಪತ್ನಾಲ್ಕು ತೀರ್ಥಂಕರರು ಮಹಾರಾಜರು. ಆ ರಾಜ್ಯವನ್ನು ತ್ಯಾಗ ಮಾಡಿ ಅವರು ಸಮಾಜಕ್ಕಾಗಿ ಸಮರ್ಪಣಾ ಭಾವದಿಂದ ಕೆಲಸ ಮಾಡಿರ್ತಕ್ಕಂಥವ್ರು. ಇವತ್ತು ಅಂಥವರೆಲ್ಲರನ್ನ ನಾವು ಬರೀ ಒಂದು ಸಮಾಜಕ್ಕೆ ಸೀಮಿತಗೊಳಿಸದೆ ಮನುಕುಲಕ್ಕೆ ಸೇವೆ ಸಲ್ಲಿಸತಕ್ಕಂಥವರನ್ನ ಸ್ಮರಣೆ ಮಾಡಬೇಕು, ಅವರನ್ನು ಒಂದು ಸೀಮಿತಗೊಳಿಸಬಾರದು ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಪಂಚಾಕ್ಷರ ಮಂತ್ರವನ್ನು ಪಠಣ ಮಾಡ್ತಾರೆ, ಇನ್ನು ಷಡಕ್ಷರ ಮಂತ್ರ ಪಠಣ ಮಾಡ್ತಾರೆ, ನವೋಕಾರ ಮಂತ್ರ ಪಠಣ ಮಾಡ್ತಾರೆ. ಈ ಮಂತ್ರ ಪಠನೆ ಮೊದಲು ಗುಪ್ತವಾಗಿತ್ತು. ನಾವು ಕೂಡ ದೀಕ್ಷೆಯನ್ನು ಮಾಡುವಾಗ ಒಂದು ಬಟ್ಟೆಯನ್ನು ತಲೆ ಮೇಲೆ ಹೊತ್ತುಕೊಂಡು ಶಿಷ್ಯನಿಗೆ ದೀಕ್ಷೆ ಮಾಡ್ತೀವಿ, ಕಿವಿಯೊಳಗೆ ಮಂತ್ರೋಪದೇಶ ಮಾಡ್ತೀವಿ. ಮಂತ್ರೋಪದೇಶ ಮಾಡಿದ ಮೇಲೆ ಒಂದು ಮಾತನ್ನು ಹೇಳ್ತೀವಿ ಆ ಶಿಷ್ಯನಿಗೆ, ನಾವು ಗುರುಗಳಾದವರು ಇನ್ನೊಬ್ಬರಿಗೆ ಮಂತ್ರವನ್ನು ಹೇಳಕ್ ಹೋಗ್ಬೇಡ, ಈ ಮಂತ್ರದ ಶಕ್ತಿ ಕಡಿಮೆ ಆಗ್ತದೆ ಅಂತ ಹೇಳ್ತೀವಿ ನಾವು. ಈಗೇನಾಗಿದೆ ಅಂದ್ರೆ ಅದು ಸ್ವಲ್ಪ ಸಾರ್ವತ್ರಿಕವಾಗಿ ಹೊರಗೆ ಬಂದಿರತಕ್ಕಂಥದ್ದು, ಗೊತ್ತಾಗಬೇಕು, ಮಂತ್ರಶಕ್ತಿನೂ ಗೊತ್ತಾಗ್ಬೇಕಂತ ಹೇಳಿ ಎಲ್ಲ ಸಮಾಜದಲ್ಲಿಯೂ ಕೂಡ ಅದನ್ನು ಸಾರ್ವಜನಿಕವಾಗಿ ಇವತ್ತು ಮಂತ್ರ ಪಠಣ ಮಾಡ್ತೀವಿ.
ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಮಾತನಾಡಿ, ಶಾಂತಿಗೆ ಹೆಸರುವಾಸಿಯಾದ ಜೈನ ಧರ್ಮೀಯರು ವಿಶ್ವ ಶಾಂತಿಗಾಗಿ ನಿರಂತರ ನಮೋಕಾರ ಮಂತ್ರ ಪಠಣ ಮಾಡಿರುವ ಕಾರ್ಯ ಶ್ಲಾಘನೀಯ ಎಂದರು.
ನೀವು ಮಂತ್ರವನ್ನು ಪಠಿಸೋದನ್ನು ನೋಡಿ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೋಬೇಕಂತೇಳಿ ನಾವು ಕೂತ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ತಾವು ವಿಶ್ವ ಶಾಂತಿಗಾಗಿ ತಾವೆಲ್ಲ ಈ ಪರಿಶ್ರಮವನ್ನು ಪಡ್ತಾ ಇರೋದು ಮತ್ತು ಮಂತ್ರವನ್ನು ಪಠಣ ಮಾಡ್ತಾ ಇರೋದು ಎಲ್ಲ ಜನರಿಗೂ ಕೂಡ ಒಳ್ಳೆಯದನ್ನು ಆಗಲಿ. ಅದಕ್ಕೆ ಸರ್ವಜನವೋ ಸುಖಿನೋ ಭವಂತಿ ಅಂತಕ್ಕಂತಹ ಮಾತನ್ನು ತಾವೆಲ್ಲ ತಗೊಂಡು ಮಾಡ್ತಾ ಇದ್ದೀರಿ. ಶಾಂತಿಯುತವಾದಂತಹ ಸಮಾಜ ಹೀಗೆ ಶಾಂತಿಯುತವಾಗಿ ಎಲ್ಲ ಜನರಿಗೋಸ್ಕರ ಏಳಿಗೆಗಾಗಿ ಬಯಸಲಿ ಅಂತ ಕೇಳ್ತಾ ಇದ್ದೀನಿ. ಅದರಂತೆ ಮಹಾವೀರರು ಕೂಡ ಅದೇ ತತ್ವಗಳನ್ನು ಪಾಲ್ಕೊಂಡು ಮಾಡ್ಕೊಂಡು ಹೋಗಿದ್ರು. ಆ ತತ್ವಗಳಲ್ಲಿ ಎಲ್ಲರೂ ಶಾಂತ ರೀತಿಯಿಂದ ಇರಬೇಕು, ಎಲ್ಲರೂ ಸುಖವಾಗಿರಬೇಕು ಅನ್ನೋದನ್ನು ಎಲ್ಲರಿಗೂ ಪರಿಪಾಠವನ್ನು ಮಾಡಿಕೊಟ್ಟಂತಹ ಮಹಾವೀರವರ ಜಯಂತಿಗೂ ತಮಗೆಲ್ಲರಿಗೂ ನಾನು ಶುಭವನ್ನು ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you, thank you very much.
ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷೆ ವೀಣಾ ಕವಟಗಿಮಠ, ಪುರಸಭೆಯ ಮಾಜಿ ಅಧ್ಯಕ್ಷ ಜಗದೀಶ ಕವಟಗಿಮಠ, ನ್ಯಾಯವಾದಿ ಮುನ್ನೋಳಿ, ಡಾಕ್ಟರ್ ಪದ್ಮರಾಜ್ ಪಾಟೀಲ್, ವರ್ಧಮಾನ್ ಸದ್ಲಗೆ, ರಂಜಿತ್ ಸಂಗ್ರೋಳಿ, ರಾಜು ಲಾಡ್ಗೆ, ರೇವಾ ಸಾಹೇಬ್ ಕೇಸ್ತಿ, ಪಿಂಟು ಮೆಕ್ಕಲಕಿ, ಪ್ರವೀಣ್ ಗೋಸ್ವಾಡೆ, ಬಿಎ ಭೋಜ್ಕರ್, ದರ್ಶನ್ ಉಪಾಧ್ಯೆ, ಪ್ರಕಾಶ್ ಗಾವ್ನಿ, ಪಿಂಟು ಮೆಲ್ವಂಕಿ, ರಾಜೇಂದ್ರ ಪಾಟೀಲ್ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು.
मला वाटते आमच्या सेंटरमध्ये गुरुचं स्थान आहे, मठ आहे. स्वामीजींना ಯಾವಾಗಲೂ ಬಸ್ತಿಗೆ ಹೋಗ್ತಾ ನಮನ್ ಮಾಡಿ ಹೋಗ್ತೀನಿ, कारण का चिक्कोडीच्या सेंटरमध्ये स्वामीजी, स्वामीजींच्या तप साधण्यामुळं आमचं चिक्कोडी गाव खूप समृद्ध आहे. पर्यंत सिद्ध हे देव आहेत, बाकीचे तीन गुरु आहेत. मी फक्त थोडक्यात सांगते तुम्हाला. हे मंत्र म्हणताना एक प्रचंड शक्ती उत्पन्न होती. आज आम्ही विश्व शांती म्हणून, शांती व्हावी म्हणून हा मंत्र म्हणत आहे. मंत्र म्हणताना शब्दांचा उपयोग होतो. शब्द दिसत नाहीत पण खूप मोठं काम शब्द करतात. स्वर आणि व्यंजन ह्या दोन शब्दामध्ये, ह्या दोन प्रकारात आपले शब्द सामावलेले आहेत. अ आ इ ई उ म्हटलं की हे स्वर होतात, क ख ग घ म्हटलं की हे व्यंजन होते. हे म्हणताना शक्ती कशी उत्पन्न होती? त थ द ध न म्हणताना तुमचे दात आणि ओठ हलतात. प फ ब ब म्हणताना तुमचे ओठ हलतात. ठ ठ ड ड न म्हण तुमचं हार्ट बीट्स वाढतात. ह्या मंत्र म्हणताना हे शब्द अनेक एकत्र येऊन आपल्या एक शरीरात प्रचंड ऊर्जा होती. म्हणून कुठलंही मंत्र असू दे, त्या मंत्रात एक सामर्थ्य असते. मंत्र कसं म्हणायचे, मंत्र म्हणायची सुद्धा पद्धती आहे. नमो अरिहंतांना म्हणताना श्वास आत घ्या, सिद्धांना म्हणताना बाहेर घ्या, आयर्यानं म्हणताना श्वास आत घ्या, वजायन म्हणताना श्वास बाहेर सोडा आणि नमो लोये म्हणताना त्याचे दोन भाग करा. नमो लोये एक श्वास आत घ्या, नमो सौ नमो लोये सव्व साहून म्हणताना श्वास बाहेर सोडा. असं प्रचंड सामर्थ्य मंत्र म्हणताना आपल्या शरीरात उत्पन्न होते.
ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷೆ ವೀಣಾ ಕವಟಗಿಮಠ, ಪುರಸಭೆಯ ಮಾಜಿ ಅಧ್ಯಕ್ಷ ಜಗದೀಶ ಕವಟಗಿಮಠ, ನ್ಯಾಯವಾದಿ ಮುನ್ನೋಳಿ, ಡಾಕ್ಟರ್ ಪದ್ಮರಾಜ್ ಪಾಟೀಲ್, ವರ್ಧಮಾನ್ ಸದ್ಲಗೆ, ರಂಜಿತ್ ಸಂಗ್ರೋಳಿ, ರಾಜು ಲಾಡ್ಗೆ, ರೇವಾ ಸಾಹೇಬ್ ಕೇಸ್ತಿ, ಪಿಂಟು ಮೆಕ್ಕಲಕಿ, ಪ್ರವೀಣ್ ಗೋಸ್ವಾಡೆ, ಬಿಎ ಭೋಜ್ಕರ್, ದರ್ಶನ್ ಉಪಾಧ್ಯೆ, ಪ್ರಕಾಶ್ ಗಾವ್ನಿ, ಪಿಂಟು ಮೆಲ್ವಂಕಿ, ರಾಜೇಂದ್ರ ಪಾಟೀಲ್ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು.